ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ಬಾರಿ ಧಾರವಾಡದಲ್ಲಿ ಮಹಾಸ್ವಾಮಿಗಳು ಚಾತುರ್ಮಾಸ್ಯ ವ್ರತವನ್ನ ಕೈಗೊಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಹಯಗ್ರೀವ ದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ಮಹಾಸ್ವಾಮಿಗಳ ಒಂದು ದಿವ್ಯವಾದ ಭವ್ಯವಾದ ಸಂಕಲ್ಪ. ಅದರ ಪೂರ್ವಭಾವಿಯಾಗಿ ಬದರಿ ಕ್ಷೇತ್ರಕ್ಕಿಂತ ಮುಂದೆ ಇರುವಂತಹ ಮಾನ ಎಂಬ ಗ್ರಾಮಕ್ಕಿಂತ ಬಹಳ ಮುಂದೆ ಇರುವಂತಹ ವಸುಧಾರ ಎನ್ನುವಂತಹ ಅದ್ಭುತವಾದಂತಹ ದುಸ್ತರವಾದ ಪರಮ ಪವಿತ್ರವಾದಂತಹ ಈ ಕ್ಷೇತ್ರ, ಹಯಗ್ರೀವ ದೇವರ ಬ್ರಹ್ಮದೇವರ ಸನ್ನಿಧಾನ ಇರುವಂತಹ ಈ ಕ್ಷೇತ್ರದಿಂದ ಮೃತ್ತಿಕೆಯನ್ನ ತೆಗೆದುಕೊಂಡು ಬರಬೇಕು ಅಂತ ಸ್ವಾಮಿರಾಜರ ಮಹಾ ಆಜ್ಞೆ. ಆ ಆಜ್ಞೆಗೆ ಅನುಗುಣವಾಗಿ ಅವರ ಅನುಗ್ರಹದ, ಅವರ ಮಂತ್ರಾಕ್ಷತೆಯ ಬಲದಿಂದ ಧಾರವಾಡದ ಜನತೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ, ಮೃತ್ತಿಕೆಯನ್ನ ಸಂಗ್ರಹಿಸಿದ್ದೇವೆ. ಆ ಮಹಾಸ್ವಾಮಿಗಳ ಕೃಪಾಕಟಾಕ್ಷಕ್ಕೆ ನಾವೆಲ್ಲ ಪಾತ್ರರಾಗಿದ್ದೇವೆ ಎನ್ನುವಂತಹ ಮಹಾ ಧನ್ಯತ ಭಾವದಿಂದ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಮೃತ್ತಿಕೆಯನ್ನ ಮಹಾಸ್ವಾಮಿಗಳ ದಿವ್ಯ ಹಸ್ತದಿಂದ ಸ್ಪರ್ಶ ಮಾಡಿಸಿ ಅದನ್ನ 1 ಕೋಟಿ ಬಾರಿ ಹಯಗ್ರೀವ ಸಂಪದ ಸ್ತೋತ್ರವನ್ನ ಪಾರಾಯಣ ಮಾಡುವುದರ ಮೂಲಕ ಸ್ವಾಮಿಗಳ ಮೂಲಕ ಅಲ್ಲಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಈ ಬಾರಿ ಧಾರವಾಡದಲ್ಲಿ ನಡೀತಾ ಇರೋದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆಯ ವಿಷಯ ಅಂತ ಹೇಳ್ತಾ, ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ ಜೈ. ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ ಜೈ. ಶ್ರೀ ಸತ್ಯ ಪ್ರಮೋದ ತೀರ್ಥ ಗುರು ಮಹಾರಾಜ್ ಕಿ ಜೈ.
ಮೂಲ ವೃಂದಾವನ ನಿವಾಸ ಟೀಕಾಕೃತಾದ ಗುರು ಮಹಾರಾಜ ಕಿ
ಜೈ. ಚತುರ್ಯುಗ ಮೂರ್ತಿ ಚತುರ್ಮುಖ ಬ್ರಹ್ಮಕರಾರ್ಚಿತ ಶ್ರೀಮನ್ಮೂಲ ರಾಮಚಂದ್ರ ಮಹಾರಾಜ್ ಕಿ ಜೈ.
पूरा है।
50 ವರ್ಷಕೂಟಕಾನ್ ಸತ್ಯಪ್ರಮೋದ ತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರಕಾನ್. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ಬಾರಿ ಧಾರವಾಡದಲ್ಲಿ ಮಹಾಸ್ವಾಮಿಗಳು ಚಾತುರ್ಮಾಸ್ಯ ವ್ರತವನ್ನ ಕೈಗೊಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಹಯಗ್ರೀವ ದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ಮಹಾಸ್ವಾಮಿಗಳ ಒಂದು ದಿವ್ಯವಾದ ಭವ್ಯವಾದ ಸಂಕಲ್ಪ. ಅದರ ಪೂರ್ವಭಾವಿಯಾಗಿ ಬದರಿ ಕ್ಷೇತ್ರಕ್ಕಿಂತ ಮುಂದೆ ಇರುವಂತಹ ಮಾನ ಎಂಬ ಗ್ರಾಮಕ್ಕಿಂತ ಬಹಳ ಮುಂದೆ ಇರುವಂತಹ ವಸುಧಾರ ಎಂಬುವಂತಹ ಅದ್ಭುತವಾದಂತಹ ಸುಂದರವಾದ ಪರಮ ಪವಿತ್ರವಾದಂತಹ ಈ ಕ್ಷೇತ್ರ ಹಯಗ್ರೀವ ದೇವರ ಬ್ರಹ್ಮದೇವರ ಸನ್ನಿಧಾನ ಇರುವಂತಹ ಈ ಕ್ಷೇತ್ರದಿಂದ ಮೃತ್ತಿಕೆಯನ್ನ ತೆಗೆದುಕೊಂಡು ಬರಬೇಕು ಅಂತ ಸ್ವಾಮಿರಾಜರ ಮಹಾ ಆಜ್ಞೆ. ಆ ಆಜ್ಞೆಗೆ ಅನುಗುಣವಾಗಿ ಅವರ ಅನುಗ್ರಹದ ಅವರ ಮಂತ್ರಾಕ್ಷತೆಯ ಬಲದಿಂದ ಧಾರವಾಡದ ಜನತೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ, ಮೃತ್ತಿಕೆಯನ್ನ ಸಂಗ್ರಹಿಸಿದ್ದೇವೆ. ಆ ಮಹಾಸ್ವಾಮಿಗಳ ಕೃಪಾಕಟಾಕ್ಷಕ್ಕೆ ನಾವೆಲ್ಲ ಪಾತ್ರರಾಗಿದ್ದೇವೆ ಎನ್ನುವಂತಹ ಮಹಾಧನ್ಯದ ಭಾವದಿಂದ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಮೃತ್ತಿಕೆಯನ್ನ ಮಹಾಸ್ವಾಮಿಗಳ ದಿವ್ಯ ಹಸ್ತದಿಂದ ಸ್ಪರ್ಶ ಮಾಡಿಸಿ ಅದನ್ನ 1 ಕೋಟಿ ಬಾರಿ ಹಯಗ್ರೀವ ಸಂಪದ ಸ್ತೋತ್ರವನ್ನ ಪಾರಾಯಣ ಮಾಡುವುದರ ಮೂಲಕ ಸ್ವಾಮಿಗಳ ಮೂಲಕ ಅಲ್ಲಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಈ ಬಾರಿ ಧಾರವಾಡದಲ್ಲಿ ನಡೀತಾ ಇರೋದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆಯ ವಿಷಯ ಅಂತ ಹೇಳ್ತಾ, ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ ಜೈ! ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ ಜೈ! ಶ್ರೀ ಸತ್ಯ ಪ್ರಮೋದ ತೀರ್ಥ ಗುರು ಮಹಾರಾಜ್ ಕಿ ಜೈ!
ಖೇಡ ಮೂಲ ವೃಂದಾವನ ನಿವಾಸ ಟೀಕಾಕೃತ್ಪಾದ ಗುರು ಮಹಾರಾಜ ಕಿ
ಜೈ! ಚತುರ್ಯುಗ ಮೂರ್ತಿ ಚತುರ್ಮುಖ ಬ್ರಹ್ಮಕರಾರ್ಚಿತ ಶ್ರೀಮನ್ಮೂಲ ರಾಮಚಂದ್ರ ಮಹಾರಾಜ್ ಕಿ ಜೈ!
पूरा है।